ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿರುವ ವಸತಿ ಗೃಹದಲ್ಲಿ ರಾಜ್ಯ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಜಿ. ಸಿ. ಕಿರಣ್ ಅವರ ಪ್ರಾಯೋಜಕತ್ವದಲ್ಲಿ 2025ರ ನಿಂಪು ವಾರ್ತೆ ಸಹಯೋಗದಲ್ಲಿ ನೂತನ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಯಿತು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ವಸತಿ ಗೃಹದಲ್ಲಿರುವ ರಾಜ್ಯ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಜಿ. ಸಿ. ಕಿರಣ್ ಅವರ ಪ್ರಾಯೋಜಕತ್ವ ನಿಂಪು ವಾರ್ತೆ ಸಹಯೋಗದಲ್ಲಿ 2025ನೇ ನೂತನ ವರ್ಷದ ನಿಂಪು ವಾರ್ತೆ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಯಿತು. ಬಿಡುಗಡೆ ಮಾಡಿ ಮಾತನಾಡಿದ ಜಿ. ಸಿ. ಕಿರಣ್ ರವರು, ನಿಂಪು ವಾರ್ತೆಯ ಸಹಯೋಗದಲ್ಲಿ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಗಲಿದ ಮಾಜಿ ಶಾಸಕರು ಹಾಲಿ ಉಗ್ರಾಣ ನಿಗಮದ ಅಧ್ಯಕ್ಷರಾದ ಜಯಣ್ಣರವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ನಿಂಪು ವಾರ್ತೆಯ ಸಂಪಾದಕರಾದ ರಾಜೇಶ್, ಭೀಮನಗರದ ಮುಖಂಡರಾದ ಸುರೇಶ್, ಕುಂತೂರು ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶಿವ, ಸದಸ್ಯರುಗಳಾದ ರವಿ, ಪುರುಷೋತ್ತಮ್ ಮೂರ್ತಿ, ರಾಜೇಂದ್ರ, ರತ್ನಮ್ಮ, ರೂಪಾ, ಡಿಎಸ್ಎಸ್ ಮುಖಂಡರುಗಳಾದ ಸರಗೂರು ಕುಮಾರ್ ಮತ್ತಿತರರು ಹಾಜರಿದ್ದರು.
ಇಲ್ಲ ಇಲ್ಲ, ನೀಟಾಗಿ ಇರ್ತದ, ಪ್ಯಾಕ್ ಮಾಡಿರ್ತಾರ.
ನಾವೊಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಜಯಣ್ಣ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಜಯಣ್ಣ ಅವರು ನಾನು ಮೊದಲನೇ ಸಲ ಭೇಟಿ ಮಾಡಿದಾಗ ನಮ್ಮ ತಂದೆ ಸ್ನೇಹಿತರು ಅವರು, ನನಗೆ ಗೊತ್ತಿತ್ತು, ಆಗ ಮೊದಲಿಂದನೂ ಗೊತ್ತಿತ್ತು. ಜಯಣ್ಣ ಅವರು ಈ ಭಾಗದಲ್ಲಿ ಭಾಳ ಪ್ರಭಾವಿ ವ್ಯಕ್ತಿ ಹಾಗೂ MLA ಆಗಿದ್ದರು 2-3 ಬಾರಿ ಅಂತ ನಾನು ಕೇಳಿದ್ದೆ. ನಮ್ಮ ತಂದೆಗೂ ಭಾಳ ಆತ್ಮೀಯರೇ. ಹಾಗಾಗಿ ಹೇಳಿದೆ ಜಯಣ್ಣ ಅವ್ರಿಗೆ, ನಾನು ಚಂದ್ರಶೇಖರಯ್ಯ ಅಂತ ಹೇಳ್ಬಿಟ್ಟು ಗೊತ್ತಲ್ಲ ಸರ್, ಅವ್ರ ಮಗ ನಾನು ಅಂತಂದರೆ ಭಾಳ ಖುಷಿಪಟ್ಟರು. ಹೌದಪ್ಪ, ನಿಮ್ಮ ತಂದೆ ಮತ್ತು ನಮ್ಮ ತಂದೆ ನಾವೆಲ್ಲ ಭಾಳ ಜೊತೆಗೆ ಒಡನಾಟ ಇತ್ತು. ಆ್ಯಕ್ಚುಲಾಗಿ ನಮ್ಮ ತಂದೆ ಇಂಜಿನಿಯರ್ ಆಗಿದ್ದರು, ಆಗ ಸಿಗ್ತಾ ಇದ್ರಂತೆ ಅವಾಗ.
ಆಗ ನನಗೆ ಹಲವಾರು, ನಾನು ರಾಜಕೀಯಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಜಯಣ್ಣ ಅವರು ಹಲವಾರು ಇದು ಕೊಟ್ಟರು, ನನಗೆ ಸೂಚನೆಗಳು ಕೊಟ್ಟರು. ಏನು ಸೂಚನೆ ಅಂದರೆ, ರಾಜಕೀಯ ಭಾಳ ಕಷ್ಟ, ಫಸ್ಟಾಗಿ ನೀನು ನಿಜವಾಗ್ಲೂ ಸ್ಥಿರವಾಗಿದ್ದರೆ ರಾಜಕೀಯದಲ್ಲಿ ನೀನು ನಿಲ್ಬೋದಪ್ಪ, ನಿನಗೆ ಸ್ಥಿರತೆ ಇಲ್ಲ ಅಂತ ಹೇಳಿದ್ರೆ ರಾಜಕೀಯ ಬೇಡ, ಆರಾಮಾಗಿ ನಿಂದು ಬಿಸ್ನೆಸ್ಸು ಹಾಸ್ಪಿಟ್ಲು ಇದೆ, ಹಾಸ್ಪಿಟ್ಲ್ ನೋಡ್ಕೊಂಡು ಆರಾಮಾಗಿ ಇದ್ಬಿಡು. ಒಂದು ದೃಢ ಹೆಜ್ಜೆ ಇಡಬೇಕು, ಆ ದೃಢ ಹೆಜ್ಜೆ ಇಟ್ಟರೆ ಮಾತ್ರ ನಿಂಗೆ ರಾಜಕೀಯದಲ್ಲಿ ನಿಲ್ಲಕ್ಕೆ ಸಾಧ್ಯ ಅಂತ ನನಗೆ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಸರ್ ನನಗೆ ರಾಜಕೀಯ ನನಗೆ ಅದು ಎರಡನೇದು, ನನಗೆ ನಾನು ಬಂದಿರೋದಿಲ್ಲ ಏನು ಅಂತ ಹೇಳಿದ್ರೆ ಒಂದು ಸಮಾಜ ಸೇವೆಗೆ ಬಂದಿದ್ದೀನಿ. ಸಮಾಜ ಸೇವೆ ನನ್ನ ಮುಖ್ಯ ಉದ್ದೇಶ. ರಾಜಕೀಯ ಬಳಿ ನನಗೆ ಅಧಿಕಾರ ಸಿಗುತ್ತೋ ಬಿಡುತ್ತೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ನಾ ಬಂದಿರೋದು ಒಂದು ಸಮಾಜಕ್ಕೆ ಒಂದು ಒಳ್ಳೇದು ಮಾಡಬೇಕು ಅಂತ. ನಾನು ಈ ಭಾಗ ಯಾಕೆ ನಾನು ಆರಿಸ್ಕೊಂಡಿದ್ದೀನಿ ಅಂದರೆ, ನಾನು ಬೆಳೆದಿದ್ದು ಎಲ್ಲ ಇದು ಬಹಳ ಅತಿ ಹಿಂದುಳಿದ ಪ್ರದೇಶ ಆಗಿರೋದ್ರಿಂದ ಬೆಂಗಳೂರಲ್ಲಿ ನಾವು ಮಾಡ್ಬೋದು. ಬೆಂಗಳೂರಲ್ಲಿ ಮಾಡಿದ್ರೆ ಎಷ್ಟೋ ಜನ ಮಾಡಿದ್ದಾರೆ. ಬೆಂಗಳೂರು ಮುಂದುವರೆದ ಪ್ರದೇಶ, ಮುಂದುವರೆದ ಪ್ರದೇಶದಲ್ಲಿ ನಾವೇನು ಕೊಡುಗೆ ಕೊಡೋಕ್ಕಾಗತ್ತೆ? ಇಲ್ಲಿ ಸ್ವಲ್ಪ ಹಿಂದುಳಿದ್ರಿಂದ ಸ್ವಲ್ಪ ನಾವು ಇಲ್ಲೇನಾದ್ರು ಒಂದು ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಒಂದು ಒಳ್ಳೇದು ಮಾಡಬೇಕು ಅಂತ ನನ್ನ ಒಂದು ಆಸೆ ಹೊರತು ಅಧಿಕಾರ ದಾಹಕ್ಕೆ ಅಥವಾ ಇನ್ನೊಂದಕ್ಕೆ ನಾನು ಬಂದಿಲ್ಲ. ಆ್ಯಕ್ಚುಲಾಗಿ ನನಗೆ ಜಯಣ್ಣ ಅವ್ರು ಹೇಳಿದ್ದು ಇಷ್ಟೇ, ನೋಡಪ್ಪ ಒಳ್ಳೇದಾಗಿ ಜನಗಳ ಹತ್ರ. ಹಾಗೂ ಇನ್ನೊಂದು ಮಾತು ಹೇಳಿದ್ರು, ನೀನು ದೃಢವಾಗಿದ್ದರೆ ನಾನು ನಿನಗೆ ಸಹಕಾರ ಕೊಡ್ತೀನಿ, ನೀನು ಏನು ಬೇಕಾದ್ರೂ ನನ್ನ ಹತ್ರ ಬಂದು ನನ್ನ ಹತ್ರ ಕೇಳು, ಸಲಹೆಗಳನ್ನ ಕೇಳು ಅಂತ ಹೇಳಿದ್ರು. ನಾನು ಹಲವಾರು ಸಲ ಭೇಟಿ ಮಾಡಿದ್ದೆ. ಹಾಗೂ ಮೊನ್ನೆ ಅವರು ಉಗ್ರಾಣ ನಿಗಮದ ಅಧ್ಯಕ್ಷರಾದಾಗ ಬೆಂಗಳೂರಲ್ಲಿ ನಾನು ಹೋಗಿ ಅವ್ರನ್ನ ಭೇಟಿ ಮಾಡಿ ಕೇಳಿಕೊಂಡೆ. ಆಗ ಹೇಳಿದ್ರು, ನೀನು ನೆಕ್ಸ್ಟ್ ಎಲೆಕ್ಷನ್ಗೆ ನೀನು ತಯಾರಾಗಪ್ಪ, ನಿನಗೆ ಇಷ್ಟ ಇದ್ದರೆ ನಾನು ನಿನಗೆ ನನ್ನ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿದಾಗ ಪ್ರತಿ ಒಂದೊಂದ್ಸಲಿ ನಾನು ಅವ್ರಿಗೆ ಫೋನ್ ಮಾಡಿ ಮಾಡಿ ಹಿಂಗೆ ಮಾಡಿದ್ರೆ ಹಿಂಗೆ, ಹಂಗೆ ಮಾಡಿದ್ರೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲದನ್ನೂ ಕೇಳ್ತಾ ಇದ್ದೆ. ಭಾಳ ಸರಳವಾಗಿ ಭಾಳ ತಾಳ್ಮೆಯಿಂದ ಹೇಳ್ಕೊಡ್ತಾ ಇದ್ರು ನನಗೆ. ಅವ್ರಿಗೆ ಯಾವತ್ತೂ ಬೇಜಾರು ಮಾಡ್ಕೊಂಡಿದ್ದೆ ನೋಡಿಲ್ಲ ನಾನು ಆ್ಯಕ್ಚುಲಾಗಿ. ಅಂಥ ಸಜ್ಜನಿಕೆ ಉಳ್ಳ ರಾಜಕಾರಣಿ ಜಯಣ್ಣ ಅವರು. ಅವರು ನಂಗೆ ನಿಜವಾಗ್ಲೂ ಬಿಟ್ಟೋಗಿದ್ದು ನನಗೆ ಭಾಳ ಬೇಜಾರಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಅವ್ರು ಇದ್ದಿದ್ರೆ ಅವ್ರ ಮಾರ್ಗಸೂಚನದಲ್ಲಿ ನಾವು ಇನ್ನೂ ಬೆಳಿಬೋದಾಯಿತು, ನಾವು ಇನ್ನೂ ಉತ್ತಮಕ್ಕೆ ಏರ್ಬೋದಾಯ್ತು ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ ಇತ್ತು. ಬಟ್ ದುರದೃಷ್ಟವಶಾತ್ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು. ನಿಜವಾಗ್ಲೂ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಮುಂದೆ ನಾನು ಏನು ಮಾಡ್ತೀನಿ ಅಂತಂದರೆ, ಅವರು ಹಾಕೊಟ್ಟಿರೋ ದಾರಿನಲ್ಲಿ ಅವರು ನನಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಇವರು ರಾಜೇಶ್ ಹೇಳ್ದಂಗೆ ಅವ್ರು ಸ್ವಲ್ಪ ಗುಣಗಳು ಇರ್ಬೋದು, ಬಟ್ ಅವ್ರ ಶಿಖರ ಅವೆಲ್ಲ ಇನ್ನೂ ನಾವು ಅಲ್ಗೋಗ್ಬೇಕು ಅಂದರೆ ತುಂಬ ವರ್ಷಗಳು ಹಿಡಿಯುತ್ತೆ. ಸ್ವಲ್ಪ ಅಲ್ಪ ಸ್ವಲ್ಪ ಅಳಿಲು ಸೇವೆ ಮಾಡಿದ್ರು ಅವಕಾಶ ಸಿಕ್ಕಿದ್ರು ಕೂಡ ನಾನು ಜಯಣ್ಣ ಅವರ ಇದಕ್ಕೆ ಹೆಸರಲ್ಲಿ ನಾನು ಅವ್ರ ಮಾರ್ಗದರ್ಶನ ನಡೆದು ನನಗೆ ಏನೇನಾಗುತ್ತೋ ದೇವ್ರು ಕೊಟ್ಟಿದ್ದು, ನಂದೇನಿಲ್ಲ. ನಾನು ಬರೀ ನಾನು ನಿಮ್ಗೆ ಬಂದಿದ್ದೀನಿ, ನಿಮ್ಗೆ ಸಿಕ್ಕಿದ್ರೆ ಅಷ್ಟೇ. ಅದು ದೇವರು, ನಾನು ಇಲ್ಲಿ ಬಂದಿದ್ದೀನಿ ಅಂದರೆ ದೇವ್ರ ಇಚ್ಛೆ ಇರಬೇಕಷ್ಟೇ ಹೊರತು ನಾನು ಯಾಕೆ ಅಲ್ಲಿಂದ ಬೆಂಗಳೂರಿಗೆ ಇಲ್ಲಿ ಬರಬೇಕು, ಬೆಂಗಳೂರಲ್ಲೇ ಇರ್ಬೋದಾಗಿತ್ತು. ಎಲ್ಲ ಅಲ್ಲಿ ನಾವಿಲ್ಲಿ ಏನೇನಿದ್ದೀರಿ, ಯಾರ್ಯಾರು ಬರ್ತಾರೋ ಸೇವೆಗಾಗಿ ಅಷ್ಟೇ.